ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಏನಪ್ಪ ವಿಶೇಷತೆ ಅಂದ್ರೆ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಸಬ್ಸ್ಕ್ರೈಬರು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರಿಗೆ ನಿಮ್ಗೆ ಒಂದ್ 250 ರೂಪಾಯಿ ಕೆಜಿ ಮಟನ್ ಕೊಡ್ತೀವಿ. ಕ್ಲೀನಿಂಗ್ ತೂಕ 250 ರೂಪಾಯಿ ಕೆಜಿ ಮಟನ್. ಎಲ್ಲ ಅಂಗಡಿಲೂ 350 ರೂಪಾಯಿ ಕೆಜಿ ಮಾರ್ತಾರೆ. ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಇದು ಒಳ್ಳೆ ಆಫರ್ ಮಾಡ್ತಾ ಇದೀನಿ. ಅದು 31ನೇ ತಾರೀಕು ಮಾತ್ರ. ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. 7 ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಸಂಜೆ ನನ್ನ ಹತ್ರ ಎಷ್ಟು ಮಾಂಸ ಸಿಗುತ್ತೆ ಅಲ್ಲಿವರೆಗೂ ಸಿಗುತ್ತೆ. ಒಂದ್ ಎರಡೂವರೆಯಿಂದ 3 ಟನ್ ಮಾಂಸ ಕೊಯ್ತೀನಿ, ಅಲ್ಲಿವರೆಗೂ ನಿಮ್ಗೆ ಮಾಂಸ ಸಿಗುತ್ತೆ. ಸಂಜೆ 7 ಗಂಟೆ ಗಂಟ್ಲು ಮಾಂಸ ಸಿಗುತ್ತೆ. ದಯವಿಟ್ಟು ನೀವು ಯಾರು ಫಸ್ಟ್ ಬರ್ತೀರಾ ಅವ್ರಿಗೆ ನಾನು ಆದಷ್ಟು ಜಲ್ದಿ ತಲುಪಿಸ್ತೀನಿ. ಆಮೇಲೆ ರೈತರಿಗೂ ಅಷ್ಟೇ, ರೈತರಿಗೂ ಸಿಗುತ್ತೆ, ರೈತರು ಬರ್ಬೋದು. ಆಮೇಲೆ ಇಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ ನಂದು ಇದರಲ್ಲಿ. ಪಾಂಪ್ಲೆಟ್ಸ್ ಇದು, ಪಾಂಪ್ಲೆಟ್ಸ್ ಅಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ. ನಿಮ್ಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಫೋನ್ ಮಾಡಿ ತಿಳ್ಕೊಂಡು ಬರ್ಬೋದು. ನೀವೇನಾದ್ರು ಆರ್ಡರ್ ಕೊಡೋದಿದ್ರೆ ಮುಂಚೆಲೆ 50 ಕೆಜಿ, 20 ಕೆಜಿ, 30 ಕೆಜಿ ನನ್ಗೆ ಬೇಕೇ ಬೇಕು ಅಂದ್ರೆ ಆರ್ಡರ್ ಕೊಡಿದ್ರೆ, ಮುಂಚೆಲೆ ಆರ್ಡರ್ ಕೊಟ್ರು ಸಹ ನಿಮಗೆ ತಲುಪ್ಸಂತ ಕೆಲಸ ಮಾಡ್ತೀನಿ. ಆಮೇಲೆ ನೀವೇ ಇಲ್ಲಿ ಬಂದ್ರು ಸಹ ನೀವು ತಗೋಬಹುದು, ಯಾವುದೇ ತೊಂದರೆ ಇಲ್ಲ. ಆಮೇಲೆ ಬನ್ನಿ, ಇವತ್ತು ವ್ಯಾಕ್ಸಿನ್ ಬಗ್ಗೆ ಮಾತಾಡೋಣ. ನೀವು ಹಂದಿಗೆ ವ್ಯಾಕ್ಸಿನ್ ಏನಕ್ಕೆ ಹಾಕ್ಬೇಕು, ಏನಕ್ಕೋಸ್ಕರ ವ್ಯಾಕ್ಸಿನ್ ಉಪಯೋಗಿಸ್ಬೇಕು, ಉಪಯೋಗಿಸಿದ್ರೆ ಏನೇನಾಗುತ್ತೆ, ಏನೇನು ಉಪಯೋಗ ಆಗುತ್ತೆ ವ್ಯಾಕ್ಸಿನ್ ಇಂದ ಅಂತ. ಹಂದಿ ವ್ಯಾಕ್ಸಿನ್ ಮೈನ್ ಆಗಿ ಈಗ ಸಿಗ್ತಾ ಇರೋಂಥ ವ್ಯಾಕ್ಸಿನ್ಗಳು HS, FMD ಮತ್ತೆ ಹಂದಿ ಜ್ವರ. ಹಂದಿ ಜ್ವರದ ವ್ಯಾಕ್ಸಿನ್ ಸಿಗ್ತೈತೆ. ಸ್ವೈನ್ ಫೀವರ್ ಅಂತ ಅದೀಗ ಹೊಸ ಕಾಯಿಲೆ, ಅದ್ರದ್ದು ವ್ಯಾಕ್ಸಿನ್ ಸಿಗ್ತಾ ಇಲ್ಲ. ಆಫ್ರಿಕನ್ ಸ್ವೈನ್ ಫೀವರ್ ಅಂತ ಅದ್ರದ್ದು ವ್ಯಾಕ್ಸಿನ್ ಸಿಗ್ತಾ ಇಲ್ಲ. ಇವಾಗ ಸಿಗ್ತಾ ಇರೋದು ಬರೀ ಹಂದಿ ಜ್ವರ, ಅದ್ರದ್ದು ಮಾತ್ರ ವ್ಯಾಕ್ಸಿನ್ ಸಿಗ್ತೈತೆ. ಆಮೇಲೆ HS, FMD ಮೂರು ವ್ಯಾಕ್ಸಿನ್ ಸಿಗುತ್ತೆ. ಮೂರು ವ್ಯಾಕ್ಸಿನ್ ನಿಮ್ಮ ಹತ್ರದ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಸಿಗುತ್ತೆ. HS free ಆಗಿ ಸಿಗುತ್ತೆ, FMD free ಆಗಿ ಸಿಗುತ್ತೆ, ಆಮೇಲೆ ಹಂದಿ ಜ್ವರದ್ದು ಫ್ರೀ ಆಗಿ ಸಿಗುತ್ತೆ. ನೀವು ಹಂದಿ ಜ್ವರದ ವ್ಯಾಕ್ಸಿನ್ ಬೇಕು ಅಂದ್ರೆ ಫ್ರೀಯಾಗಿ ಮುಂಚೆಲ್ಲ ಹೋಗಿ, ಸರ್ ನಾವು ಹಿಂಗ್ ಹಂದಿ ಸಾಕಿದೀವಿ ಅಂತ ಹೇಳಿ ಅವ್ರಿಗೆ ತಿಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಿಮ್ದು ಈಗ ನಮ್ದು ಹಾಸನಲ್ಲಿ ಐತೆ, ಯಾವ್ದಪ್ಪ FU ಅಂತ ಹಾಸನಲ್ಲಿ ಇದೆ. ಈಗ ನಿಮ್ ಕಡೆನೂ ಅಷ್ಟೇ FU ಅಂತ ನೀವು ಮಾಡ್ಕೊಂಡಿದ್ರೆ ಅಲ್ಲಿ ತಿಳಿಸ್ಕೊಡ್ಬೇಕು. ಅಲ್ಲೂ ತಿಳಿಸ್ಕೊಡ್ಲಾರ ನೀವು ದೊಡ್ಡ ಹಾಸ್ಪಿಟಲ್ ತಿಳಿಸ್ಕೊಟ್ರೆ ಸಾಕು, ಅವರು ನಿಮ್ಗೆ ತರಿಸ್ಕೊಡೋಂತ ಕೆಲಸ ಮಾಡ್ತಾರೆ ವ್ಯಾಕ್ಸಿನ್. ಇಲ್ಲ ನೀವೇ ಬೆಂಗಳೂರಿಗೆ ಹೋದ್ರು ಸಿಗುತ್ತೆ ಹೆಬ್ಬಾಳದಲ್ಲಿ. ಅದು ಸಿಗ್ಬೇಕು ಅಂದ್ರೆ ದುಡ್ಡು ಕೊಟ್ಟು ತರ್ಬೇಕಾಗುತ್ತೆ ವ್ಯಾಕ್ಸಿನ್. ವ್ಯಾಕ್ಸಿನ್ ದುಡ್ಡು ಕೊಟ್ಟು ತರೋ ಅವಶ್ಯಕತೆ ಇಲ್ಲ. ನೀವು ನೀವು ತಿಳಿಸ್ಕೊಟ್ರೆ ದೊಡ್ಡ ಹಾಸ್ಪಿಟಲ್ ತರಿಸ್ಕೊಡ್ತಾರೆ. ಈ ಮೂರು ವ್ಯಾಕ್ಸಿನ್ ಸಿಗುತ್ತೆ ಈಗ ತಕ್ಷಣದಲ್ಲಿ ಹಂದಿಗೆ ಅಂತ ಉಪಯೋಗಿಸ್ತಿರೋ ಈ ಮೂರೇ ವ್ಯಾಕ್ಸಿನ್. ಇನ್ನ ಮಿಕ್ಕಿದ್ ಯಾವ ಸಿಗೋದೇನೋ, ಇವ್ ಯಾವಾಗೂ ಸಿಗ್ತಾ ಇಲ್ಲ. ಅವಾಗೆಲ್ಲ ಬಂದಾಗ ಜನ ತಗೊಳ್ಳಿಲ್ಲ, ಇವಾಗ ಯಾವ ಸಿಗ್ತಾ ಇಲ್ಲ. ಅದರಿಂದ ಏನಪ್ಪಾ ಅಂದ್ರೆ, ನೀವು ವ್ಯಾಕ್ಸಿನ್ ಹಂದಿ ಸಾಕಾಣಿಕೆ ಮಾಡಕ್ ಸ್ಟಾರ್ಟ್ ಮಾಡಿದ್ರ ಅಂದ್ರೆ ವ್ಯಾಕ್ಸಿನ್ ಸ್ಟಾರ್ಟ್ ಮಾಡ್ಬೇಕು.
ವ್ಯಾಕ್ಸಿನ್ ಸ್ಟಾರ್ಟ್ ಮಾಡಿದ್ರೆ ಏನೇನಾಗುತ್ತಪ್ಪ ಅಂದ್ರೆ, ಈಗ ನೀವು HS vaccine ಮಾಡ್ತೀರಾ, ಕೆಲವು ಕಾಯಿಲೆಗಳು ಅವಾಯ್ಡ್ ಆಗುತ್ತೆ. ಆಮೇಲೆ FMD ಮಾಡ್ತೀರಾ, ಕೆಲವು ಕಾಯಿಲೆಗಳು ಅವಾಯ್ಡ್ ಆಗುತ್ತೆ. ಕೆಲವು ಕಾಯಿಲೆಗಳು ಅಂದ್ರೆ ಅವು ಯಾವ್ದಾದ್ರು ಒಂದು ಕಾಯಿಲೆಗಳು ಇರ್ತವೆ. ಈಗ FMD ಮಾಡಿದ್ರೆ ಕಾಲು ಬಾಯಿ ರೋಗ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. HS ಗೆ ಗಂಟ್ಲು ಬೇನೆ ರೋಗ ಆ ತರ ಕಮ್ಮಿ ಆಗುತ್ತೆ. ಆಮೇಲೆ ಹಂದಿ ಜ್ವರದ್ ಬರುತ್ತಲ್ಲ, ಅದು ಜ್ವರ, ಹಂದಿ ಜ್ವರ ಅಂದ್ರೆ ಅದು ಫುಲ್ ಎಲ್ಲ ಮೈಯೆಲ್ಲ ರೆಡ್ ಆಗೋದು, ಬೇರೆ ಬೇರೆ. ಅದು ಕಾಯಿಲೆ ಬಂದ್ರೆ ಅವಾಯ್ಡ್ ಮಾಡಕ್ಕೆ ಆಗಲ್ಲ ನಿಮ್ಗೆ. ಅದ್ ಕಾಯಿಲೆ ಬರೋದು ಮುಂಚೆ ಹಾಕೊಂಡ್ರೆ ಆದಷ್ಟು ಕಂಟ್ರೋಲ್ ಆಗಿರುತ್ತೆ. ಕಾಯಿಲೆ ಬಂದಾಗ ನೀವು ಇಂಜೆಕ್ಟ್ ಮಾಡ್ಕೋಬಹುದು, ಹುಷಾರಾಗುತ್ತೆ ಅಷ್ಟೇ. ಆಮೇಲೆ ನೀವು ವ್ಯಾಕ್ಸಿನ್ ಮಾಡೋದ್ರಿಂದ ಏನೇನು ಉಪಯೋಗ ಅಂತ ಹೇಳ್ತೀನಿ ಕೇಳಿ. ನೀವು ವ್ಯಾಕ್ಸಿನ್ ಮಾಡಿರೋ ಹಂದಿಗಳಿಗೆ ಗ್ಯಾರಂಟಿ ಆದಷ್ಟು ನಿಮ್ಗೆ ಕಾಯಿಲೆಗಳು ಕಂಟ್ರೋಲ್ ಆಗುತ್ತೆ. ಸರ್, ನಾವು ವ್ಯಾಕ್ಸಿನ್ ಮಾಡ್ದೋ ಹಂಗಿರೋ ಕಾಲು ಬಾಯಿ ರೋಗ ಬಂತು ಸರ್ ಅಂತ ನನಗೆ ಸುಮಾರು ಜನ ಫೋನ್ ಮಾಡಿರೋದಿದೆ, ಎಲ್ಲ ಇದೆ. ಅದಕ್ಕೆ ನಾನು ಹೇಳ್ತೀನಿ, ನೀವು ಕಾಲು ಬಾಯಿ ರೋಗದ ಹಾಕಿ. ಏನಕ್ಕೆ ಹಾಕಿ ಅಂದ್ರೆ ಅದು ಕಾಯಿಲೆ ಕಂಟ್ರೋಲ್ ಆಗುತ್ತೆ. ನೀವು ಹಾಕಿದ್ರೆ ಏನಾಗುತ್ತಪ್ಪ ಅಂದ್ರೆ, ನೀವು ಕಾಯಿಲೆ ಬರುತ್ತೆ ಸತ್ಯ, ಕಾಯಿಲೆ ಬರೋದೇ ಇಲ್ಲ ಅಂತ ಹೇಳಲ್ಲ ನಾನು ಯಾವ್ದಕ್ಕೂ. ಕಾಯಿಲೆ ಬರುತ್ತೆ. ಕಾಯಿಲೆ ಬಂದ್ರುವೆ ನೀವು ಇಂಜೆಕ್ಟ್ ಮಾಡ್ಕೋಬಹುದು. ಅದಕ್ಕೆ ಏನಾದ್ರು ಒಂದು ಇಂಜೆಕ್ಷನ್ ಇರ್ತವೆ, ಅದನ್ನ ಮಾಡ್ಕೊಂಡ್ರೆ ಕಾಯಿಲೆ ಕ್ಲಿಯರ್ ಆಗುತ್ತೆ. ಅದೇ ನೀವು ವ್ಯಾಕ್ಸಿನ್ಗಳನ್ನ ಉಪಯೋಗಿಸ್ತಾ ಹೋದ್ರೆ ಆ ಕಾಯಿಲೆ ಅವಾಯ್ಡ್ ಆಗಲ್ಲ, ಕ್ಲಿಯರ್ ಆಗಲ್ಲ. ನೀವು ಮಾಡ್ತಾ ಇರ್ತೀರಾ, ಅದರಿಂದ ಇನ್ನೊಂದ್ ಕತ್ಕೊಳ್ಳುತ್ತೆ, ಅದು ಹುಷಾರಾಯ್ತದೆ, ಮತ್ತಿನ್ನೊಂದ್ ಕತ್ಕೊಳ್ಳುತ್ತೆ, ಮತ್ತಿನ್ನೊಂದ್ ಕತ್ಕೊಳ್ಳ, ಈ ತರ ಹಂಗಾಗುತ್ತೆ ವ್ಯಾಕ್ಸಿನ್ ಮಾಡಿದವ್ರೆ. ನೀವು ವ್ಯಾಕ್ಸಿನ್ ಮಾಡಿದ್ದೆ ಆದ್ರೆ ಕಾಯಿಲೆಗಳು ಒಂದರಿಂದ ಒಂದು ಸ್ಪ್ರೆಡ್ ಆಗಲ್ಲ, ಪಾಸ್ ಆಗಲ್ಲ. ಅದು ನೀವು ಪಾಸ್ ಆಗದಲ್ಲೇ ಹೋದ್ರೆ ನಿಮ್ಗೆ ಕಾಯಿಲೆಗಳು ಜಲ್ದಿ ಹುಷಾರಾಗುತ್ತೆ, ನಿಮ್ ಫಾರ್ಮ್ ಅಲ್ಲಿ ಜಲ್ದಿ ಕಂಟ್ರೋಲ್ ಬರುತ್ತೆ ವ್ಯಾಕ್ಸಿನ್ ಈ ತರ ಉಪಯೋಗಿಸಿದ್ರೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ನೀವು ಬೇರೆ ಫಾರಂ ಇಂದ ತರ್ತೀರಾ, ಬೇರೆ ಫಾರಂ ಇಂದ ತಂದು ಡೈರೆಕ್ಟ್ ಇದ್ರೊಳಗೆ ಬಿಡಂಗಿಲ್ಲ. ಅವಕ್ಕೆ ಅವ್ರು ವ್ಯಾಕ್ಸಿನ್ ಮಾಡಿರ್ಲಿ ಮಾಡಿಲ್ದವಲ್ಲಿ ನೀವು ವ್ಯಾಕ್ಸಿನ್ ಮಾಡ್ಕೊಳ್ಳೋದು ಕಂಪಲ್ಸರಿ ಕಲೀರಿ. ಅವೆಲ್ಲ ಅಬ್ಸರ್ವೇಷನ್ ಅಲ್ಲಿ ಇಡಿ ಒಂದ್ 2-3 ಸಲ. ನೀವು ಬೇರೆ ಫಾರಂ ಇಂದ ತಂದು ಹಂದಿಗಳನ್ನ ಅವನ್ನೆಲ್ಲ ತಂದ್ರೆ ವ್ಯಾಕ್ಸಿನ್ಗಳು ಕಂಪಲ್ಸರಿ ಎಲ್ಲಕ್ಕೂ ಮಾಡ್ಬೇಕು. ನೀವು ಕಂಪಲ್ಸರಿ ಮಾಡಿದ್ರೆ ನೀವು ಹಂದಿಲಿ ಹೆಚ್ಚು ಕಮ್ಮಿ 50% ನೀವು ಗೆದ್ದಂಗೆ. ಯಾಕಪ್ಪ ಅಂದ್ರೆ ಹಂದಿಗಳಿಗೆ ವ್ಯಾಕ್ಸಿನ್ ಹಾಕಿದ್ದೆ ಆದ್ರೆ ಕಾಯಿಲೆಗಳು ಪೂರ್ತಿ ಒಂದ 50ರಿಂದ 60% ಕಾಯಿಲೆಗಳೇ ಅವಾಯ್ಡ್ ಆಗ್ಬಿಡುತ್ತೆ. ಆಮೇಲೆ ನೀವು ಸಣ್ಣ ಪುಟ್ಟವೇನಾದ್ರು ಬಂದ್ರೆ ನಿಮ್ ಡಾಕ್ಟರ್ ಕೇಳ್ಕೊಳ್ಳೋದಾಗಿರ್ಬೋದು, ಇಲ್ಲ ನಮ್ಗೆ ಫೋನ್ ಮಾಡೋದಾಗಿರ್ಬೋದು, ಏನೋ ಒಂದ್ ಮಾಡ್ಕೊಂಡು ಆರಾಮಾಗಿ ಹುಷಾರ್ ಮಾಡ್ಕೋಬಹುದು, ಯಾವುದೇ ತೊಂದರೆ ಆಗಲ್ಲ. ವ್ಯಾಕ್ಸಿನ್ ಇಷ್ಟು ವ್ಯಾಕ್ಸಿನ್ ಸಿಗ್ತವೆ, ಇಷ್ಟು ವ್ಯಾಕ್ಸಿನ್ ಉಪಯೋಗಿಸ್ಕೊಳ್ಳಿ. ನೀವು ಉಪಯೋಗಿಸ್ಕೊಂಡಾದ್ರೆ ನೀವು ಫಾರಂ ನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತಿರ್ಬೋದು, ಯಾವುದೇ ತೊಂದರೆ ಇಲ್ದಂಗೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ವ್ಯಾಕ್ಸಿನ್ ಬಗ್ಗೆ ನಾನು ಇನ್ನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ವ್ಯಾಕ್ಸಿನ್ಗಳನ್ನ ದುಡ್ಡು ಕೊಟ್ಟು ತರಕ್ ಹೋಗ್ಬೇಡಿ ಯಾರು ದಯವಿಟ್ಟು. ಎಲ್ಲ ಫ್ರೀಯಾಗಿ ಸಿಗ್ತವೆ. ಸುಮ್ನೆ ಬೆಂಗಳೂರು ಗಂಟ ಹೋದ್ರೆ ನಿಮ್ಗೆ 10 ರೂಪಾಯಿ ಸಿಗುತ್ತೆ. ಒಂದ್ ಡೋಸ್ 10 ರೂಪಾಯಿ ಅಂತಾರೆ. ಆದ್ರೆ ಒಂದ್ ಡೋಸ್ ಅಂದ್ರೆ ಅದು ಒಂದ್ ಬಾಟ್ಲ್ ಇರುತ್ತೆ. ಒಂದ್ ಬಾಟ್ಲು 10ಕ್ಕೆ ಹಾಕ್ಬೋದು, 10 ml ಅದು. ಅದು ಕ್ವಾರ್ಟರ್ ಹಾಕೊಂಡ್ರೆ 10 ml ಆಗುತ್ತೆ. 10 ml ನ ವಾಟರ್ ಮಿಕ್ಸ್ ಮಾಡ್ಕೊಂಡು ನೀವೆಲ್ಲ ಒಂದೊಂದು ಡೋಸ್ ಹಾಕ್ಬೋದು. ಅದ್ರ ಬದಲು ಏನಪ್ಪಾ ಅಂದ್ರೆ ನೀವು ಹೋದ್ರೆ ನಮ್ ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರೆ ನಮ್ ಕರ್ನಾಟಕದಲ್ಲೇ ಇರೋದ್ರಿಂದ ಬರೀ 10 ರೂಪಾಯಿ ಕೊಡ್ತಾರೆ. ನೀವು ಬೇರೆ ಕಡೆ ಹೋಗಿ ತಮಿಳ್ನಾಡು ಅಲ್ಲಿ ಇಲ್ಲಿ ತಗೊಂಡ್ ಹೋಗ್ತೀವಿ ಅಂದ್ರೆ ಅವರೆಲ್ಲ 1 ಟು ಡಬಲ್ ಕೊಟ್ಟು ತಗೊಂಡೋಗ್ತಾರೆ, 20 ರೂಪಾಯಿ ಕೊಟ್ಟು ತಗೊಂಡೋಗ್ತಾರೆ. ಅದಕ್ಕೋಸ್ಕರ ನೀವು ಹೋಗಿ ತರ್ಬೋದು. ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ಹೋಗಿ ತಗೊಬನ್ನಿ. ಇಲ್ಲಾಂದ್ರೆ ನೀವೇ ಇನ್ಫಾರ್ಮೇಶನ್ ಮಾಡಿದ್ರೆ ಯಾವ್ದೇ ದುಡ್ಡನ್ನ ಕೇಳಲ್ಲ ನಿಮ್ಗೆ, ಫ್ರೀಯಾಗಿ ನಿಮ್ ಮನೆ ಬಾಗಿಲಿಗೆ ತಲುಪ್ಸೋ ಕೆಲಸ ಮಾಡ್ತಾರೆ ಅವರು. ಒಂದ್ಸತಿ ನೀವು ಹೋಗಿ ಹಾಸ್ಪಿಟ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ, ಸರ್ ಹಿಂಗೆ ಹಿಂಗೆ ನಮ್ದು ಐತೆ ಅಂತ ಹೇಳಿ ಅವ್ರನ್ನ ಕರೆಕ್ಟಾಗಿ ಸಲಹೆ ತಗೊಂಡ್ ಪಡ್ಕೊಂಡಿದೆ ಆದ್ರೆ ನೀವು ಪದೇ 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 ಅವ್ರು ಬಂದಾಗೆಲ್ಲ ನಿಮ್ಗೆ ಕೊಡ್ತಾ ಇರ್ತಾರೆ. ಎಷ್ಟಿದೆ ಅಂತ ಅಲ್ಲಿ ಹೋಗಿ ಬರ್ಸ್ಬರ್ಬೇಕು. ಬರ್ಸ್ಬಂದೆ ಆದ್ರೆ ನಿಮ್ಗೆ ವ್ಯಾಕ್ಸಿನ್ ಕೊಡ್ತಾರೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಕಟ್ ಮಾಡು. ಇನ್ನೊಂದೇನಪ್ಪಾ ಅಂದ್ರೆ ನಿಮ್ಮ ಮರಿಗಳ ಯಾರು ಬ್ರೀಡಿಂಗ್ ಮಾಡ್ತಾ ಇರ್ತಾರೆ ಅವರು ಕಂಪಲ್ಸರಿ ವ್ಯಾಕ್ಸಿನ್ ಮಾಡ್ಲೇಬೇಕು. ವ್ಯಾಕ್ಸಿನ್ ಮಾಡಿದ್ರೆ ಮರಿಗಳು ಹಾಕರ್ ವ್ಯಾಕ್ಸಿನ್ ಮಾಡ್ರೆ ಏನಾಗುತ್ತೆ ಅಂದ್ರೆ ಆದಷ್ಟು ಮರಿಗಳಿಗೆ ಕಾಯಿಲೆ ಬರೋದು ಅವಾಯ್ಡ್ ಆಗುತ್ತೆ. ಈಗ ಚಿಕ್ಕ ಚಿಕ್ಕ ಮರಿಗಳು ಇರ್ತವೆ, ಅವು ಆದಷ್ಟು ಕಾಯಿಲೆ ಬರೋದು ಅವಾಯ್ಡ್ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಮರಿಗಳು ಹಾಕಿದ್ಮೇಲೆ ನೀವು ಮರಿಗಳಿಗೂ ವ್ಯಾಕ್ಸಿನ್ ಮಾಡ್ಬೋದು. ಮರಿಗಳಿಗೆ 50 ದಿವಸ, 50 ದಿವಸ ಆದ ನಂತರ ವ್ಯಾಕ್ಸಿನ್ ಮಾಡ್ಬೋದು. 50 ದಿವಸ ನಂತರ ನೀವು ವ್ಯಾಕ್ಸಿನ್ ಮಾಡಕ್ ಸ್ಟಾರ್ಟ್ ಮಾಡ್ಬೋದು. 3 ವ್ಯಾಕ್ಸಿನ್ ಮಾಡ್ಬೋದು. ಒಂದೊಂದು ವ್ಯಾಕ್ಸಿನ್ಗೆ ಒಂದ್ 20 ದಿವಸ, ಒಂದ್ 15 ದಿವಸ ಗ್ಯಾಪ್ ಕೊಡ್ಬೇಕು. ನೀವು ಇವತ್ತು ವ್ಯಾಕ್ಸಿನ್ ಒಂದ್ ಹಾಕ್ತೀರಾ, ಮತ್ ನಾಳೆ ಒಂದ್ ಹಾಕ್ತೀರಾ, ನಾಡ್ದು ಒಂದ್ ಹಾಕ್ತೀರಾ, ಆ ತರ ಮಾಡೋದಲ್ಲ ವ್ಯಾಕ್ಸಿನ್ಗಳನ್ನ. ಪ್ರತಿ ಒಂದ್ ವ್ಯಾಕ್ಸಿನ್ಗೂ ಒಂದ್ 15ರಿಂದ 20 ದಿವಸ ಗ್ಯಾಪ್ ಇರ್ಬೇಕು. 15 ದಿವಸದಿಂದ 20 ದಿವಸ ಗ್ಯಾಪ್ ಕೊಟ್ಟಿದ್ದೆ ಆದ್ರೆ ನೀವು ವ್ಯಾಕ್ಸಿನ್ಗಳು ಸಕ್ಸಸ್ ಆಗುತ್ತೆ, ಚೆನ್ನಾಗ್ ಆಗುತ್ತೆ. ಆಮೇಲೆ ವ್ಯಾಕ್ಸಿನ್ಗಳನ್ನ ನೀವು ತರ್ಬೇಕಾದ್ರೂ ಅಷ್ಟೇ, ಈಗ ನೀವು ಬೆಂಗಳೂರಲ್ಲಿ ತರ್ತೀರಾ, ಎಲ್ಲ ಹೊರಗಡೆ ನಿಮ್ಗೆ ಸಿಕ್ಕಿರಲ್ಲ ದೊಡ್ಡ ಹಾಸ್ಪಿಟಲ್ ಅಲ್ಲಿ, ಬೆಂಗಳೂರಲ್ಲಿ ತರ್ತೀರಾ, ಅವನ್ನ ವ್ಯಾಕ್ಸಿನ್ ಪ್ರಿಸರ್ವೇಟಿವ್ ಮಾಡಿರ್ಬೇಕು. ಅದಕ್ಕೆ ಏನಾದ್ರು ಒಂದು ಬಾಕ್ಸ್ ಬರುತ್ತೆ, ಅದ್ರಲ್ಲೇ ತಂದು ಇಡಬೇಕು. ಅದನ್ನ ಇಡ್ಬೇಕಾದ್ರೂ ಅಷ್ಟೇ, ನೀವು ಹೆಂಗೋ ಕಾಟಾಚಾರಕ್ಕೆ ತರೋದು, ಇಡೋದು, ಮಾಡೋದು, ಮಾಡಿದೀನಿ ಸರ್ ಮಾಡಿದೀನಿ ಸರ್ ಅಂದ್ರೆ ಆಗಲ್ಲ. ನೀವು ಸಾಕ್ಬೇಕು, ಎಲ್ಲ ಕರೆಕ್ಟ್ ಪರ್ಫೆಕ್ಟ್ ಮೇಂಟೈನ್ ಮಾಡ್ಬೇಕು ಅಂದ್ರೆ ವ್ಯಾಕ್ಸಿನ್ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡ್ಬೇಕು. ಈಗ ಹಾಸ್ಪಿಟಲ್ ಸುಳ್ಳು ಹೇಳೋದು, 100 ಸಾಕಿದ್ರೆ ಸರ್ 200 ಸಾಕಿದ್ರೆ 300 ಸಾಕಿದ್ರೆ ಅಂತ ತರೋದು, ಅದನ್ನ ಪ್ರಿಸರ್ವೇಟಿವ್ ಮಾಡಕ್ ಜಾಗ ಇಲ್ದಲೆ ಹಿಂಸೆ ಆಗೋದು, ಆತರ ಮಾಡ್ಕೋಬೇಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಇಸ್ಕೊಳ್ಳಿ. ಅದನ್ನ ನಿಮ್ಗೆ ಪ್ರಿಸರ್ವೇಟಿವ್ ಮಾಡಕ್ ಆಗುತ್ತಾ, ಅದನ್ನ ತಂದು ಫ್ರಿಜ್ ಅಲ್ಲಿ ಇಟ್ಕೊಳ್ಳಿ. ಆಮೇಲೆ ಹಂದಿ ಜ್ವರದ್ದು ಮೇಲ್ಗಡೆ ಫ್ರಿಜ್ ಅಲ್ಲಿ ಇಡ್ಬೇಕು, ತಳಗಡೆ ಫ್ರಿಜ್ ಅಲ್ಲಿ ಇಡಂಗಿಲ್ಲ. HH FMD ಮತ್ತೆ ಎಲ್ ಇಟ್ರು ನಡೆಯುತ್ತೆ, ಏನ್ ತೊಂದ್ರೆ ಇಲ್ಲ, ಫ್ರಿಜ್ ಅಲ್ಲಿ ಇಟ್ರೆ ಸಾಕು. HS ಅಷ್ಟೇ, FMDನೂ ಅಷ್ಟೇ. ನೀವು ಫ್ರಿಜ್ ಅಲ್ಲಿ ಇಟ್ಟಿದ್ದು ನೀಟಾಗಿ ಇಟ್ಕೊಂಡ್ರೆ ಏನು ತೊಂದ್ರೆ ಇಲ್ಲ. ಅವನ್ನ ನೀವು ಹಾಕೋದೊಂದು ಗಂಟೆ ಇದನ್ನೇ ತಕೊಂಡು ಹಾಕ್ಬೋದು, ಹಾಕೋದೊಂದು ಅರ್ಧ ಗಂಟೆ 10 ನಿಮಿಷ ಐತನೆ, ಏನ್ ತೊಂದ್ರೆ ಇಲ್ಲ. HS FMD ನ ಹಾಕ್ಬೋದು. ಆಮೇಲೆ ಅಪ್ಪರ ಹೊತ್ತು HH ಹೊತ್ತು ಬಿಡಂಗಿಲ್ಲ, ಅವಾಗ್ಲೇ ಯೂಸ್ ಮಾಡಿದ್ರೆ ಒಳ್ಳೇದು. ನೀವು ತಂದು ಎಷ್ಟೋ ಇವಾಗ ತರೋದು, ಮಧ್ಯಾಹ್ನಕ್ಕೆ ಯಾವಾಗ್ಲೂ ಹಾಕೋದು, ನಿಮ್ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಗಂಟ ಅಲ್ಲಿ ಇಡೋದು, ಆ ತರ ಮಾಡಬೇಡಿ. ಫಸ್ಟ್ ನೀವು ವ್ಯಾಕ್ಸಿನ್ ತಂದಿದ ತಕ್ಷಣ ವ್ಯಾಕ್ಸಿನ್ ಮಾಡಕ್ ಕಲ್ತ್ಕೊಳ್ಳಿ. ನೀಟಾಗಿ ವ್ಯಾಕ್ಸಿನ್ ಮೇಂಟೈನ್ ಮಾಡಿ. ವ್ಯಾಕ್ಸಿನ್ ನೀಟಾಗಿ ಮೇಂಟೈನ್ ಮಾಡಿದ್ರೆ ಹಂದಿಗಳಿಗೆ, ಹಂದಿ ಮರಿಗಳಿಗೆಲ್ಲ ಕಾಯಿಲೆಗಳು ಕಮ್ಮಿ ಆಯ್ತವೆ. ಆಮೇಲೆ ಹಂದಿ ಮರಿಗಳಿಗೆ ವ್ಯಾಕ್ಸಿನ್ ಹಾಕ್ಬೋದು ನೀವು, ಸಣ್ಣ ಮರಿಗಳಿಗೆ. ಇವಕ್ಕೆಲ್ಲ 50 ದಿವಸ, ಒಂದ್ 45-50 ದಿವಸ ಆದ ನಂತರ ವ್ಯಾಕ್ಸಿನ್ ಸ್ಟಾರ್ಟ್ ಮಾಡಿ. ವ್ಯಾಕ್ಸಿನ್ ಒಂದೊಂದೇ ವ್ಯಾಕ್ಸಿನ್ ಮಾಡ್ತಾ ಬನ್ನಿ. 15ರಿಂದ 20 ದಿವಸ ಗ್ಯಾಪ್ ಕೊಡಿ. ಮರಿಗಳಿಗಾದ್ರೂ ಅಷ್ಟೇ, ದೊಡ್ಡವಾದ್ರೂ ಅಷ್ಟೇ, ಒಂದೇ ಗ್ಯಾಪು. ಆಮೇಲೆ ಮರಿಗಳ್ಗೆ ಹಾಕ್ಬೇಕಾದ್ರೆ ಕೆಲವು ಸಿರಂಜ್ಗಳನ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ ನೀವು, ಅದನ್ನು ತೋರಿಸ್ಕೊಡ್ತೀನಿ. ನೀವು ಅದೇ ಸಿರಂಜಲ್ಲಿ ಹಂದಿಗೆ ಹಾಕಿರೋ ಸಿರಂಜಲ್ಲೇ ಮರಿಗೆ ಹಾಕೋದು ಆ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ನೀವು ಹಂದಿಗೆ ಹಾಕಿರೋ ಸಿರಂಜ್ ಮರಿಗೆ ಯೂಸ್ ಮಾಡಿದ್ರೆ ತುಂಬಾ ಎಫೆಕ್ಟ್ ಆಗುತ್ತೆ. ಅವು ದಪ್ಪದ ನೀಡ್ಲುಗಳು ಇರ್ತವೆ, ಇವು ಮರಿಗೆ ಹಾಕೋ ನೀಡ್ಲುಗಳು ಸಣ್ಣ ಇರ್ತವೆ. ಅದನ್ನ ನೀಡ್ಲುಗಳನ್ನ ಚೇಂಜ್ ಮಾಡ್ಕೊಂಡು ಅದನ್ನು ತಿಳ್ಕೊಬೇಕು ನೀವು, ಆಯ್ತಾ? 50 ದಿವಸದ ನಂತರ ನೀವು ವ್ಯಾಕ್ಸಿನ್ ಮಾಡಕ್ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ನೀವು ಯಾವ್ದಷ್ಟೇ, ಅದು ಡುರಾಕೆ ಆಗಿರ್ಬೋದು, ಯಾರ್ಕ್ಷೈರ್ ಆಗಿರ್ಬೋದು, ಲ್ಯಾಂಡ್ ರೈಸ್ ಆಗಿರ್ಬೋದು, ಎಲ್ಲದಕ್ಕೂ ಒಂದೇ ಟ್ರೀಟ್ಮೆಂಟ್, ಆಮೇಲೆ ಎಲ್ಲದಕ್ಕೂ ಒಂದೇ ಫುಡ್. ನೀವೇನೋ ಡುರಾಕೆಗೆ ಒಂಥರ, ಯಾರ್ಕ್ಷೈರ್ಗೆ ಒಂಥರ, ಲ್ಯಾಂಡ್ ರೈಸ್ ಒಂಥರ ಅಂತ ಇಲ್ಲ. ಅವೇನಪ್ಪಾ ಅಂದ್ರೆ ಜಾತಿ ಚೇಂಜ್ ಅಷ್ಟೇ, ಜಾತಿ ಒಂದೇ ಜಾತಿ, ಹಂದಿ ಜಾತಿ ಅಲ್ಲ. ಅದ್ರಲ್ಲಿ ಏನಪ್ಪಾ ಅಂದ್ರೆ ಅದ್ರಲ್ಲಿ ಬ್ರೀಡ್, ಈಗ ಜಾತಿ ಇದೊಂಥರ ಒಳ್ಳೆ ಮಾಂಸ ಬರುವಂತ ತಳಿ, ಇದು ಒಳ್ಳೆ ಮರಿ ಹಾಕಂತ ತಳಿ ಯಾರ್ಕ್ಷೈರು, ಹಂಗೆ ಅವುದಾದ ಒಂದು ಕ್ವಾಲಿಟಿ ಚೇಂಜ್ ಆಗುತ್ತೆ. ಆ ಚೇಂಜ್ ಆಗೋದ್ರಿಂದ ನೀವು ಅವೆಲ್ಲವಕ್ಕೂ ಒಂದೇ ತರ ವ್ಯಾಕ್ಸಿನ್, ಅದಕ್ಕೊಂಥರ ಇದಕ್ಕೊಂಥರ ಏನ್ ಬರಲ್ಲ. ಎಲ್ಲಕ್ಕೂ ನೀವು ಒಂದೇ ತರ ವ್ಯಾಕ್ಸಿನ್ ಮಾಡ್ತಾ ಹೋಗ್ತಾ ಇರ್ಬೋದು, ಯಾವ್ದೇ ತೊಂದರೆ ಆಗಲ್ಲ. ಆದಷ್ಟು ಮೇಂಟೈನ್ ಮಾಡಿ, ನೀಟಾಗಿ ಹೈಜೆನಿಕ್ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಮರಿಗಳ ಕಾಯಿಲೆ ಕಮ್ಮಿ ಆಗುತ್ತೆ. ಅದು ಬ್ರೀಡಿಂಗರ್, ಎಸ್ಪೆಷಲಿ ಬ್ರೀಡಿಂಗ್ ಅವ್ರಿಗೆ ಹೇಳ್ತೀನಿ ನಾನು. ಬ್ರೀಡಿಂಗ್ ಅವ್ರು ವ್ಯಾಕ್ಸಿನ್ ಕಂಪಲ್ಸರಿ ಮೇಂಟೈನ್ ಮಾಡ್ಬೇಕು. ಕಂಪಲ್ಸರಿ ಮೇಂಟೈನ್ ಮಾಡೋದಾದ್ರೆ ನಿಮ್ಗೆ ಮರಿಗಳಿಗೆ ಕಾಯಿಲೆ ಎಲ್ಲ ಕಮ್ಮಿ ಆಗುತ್ತೆ, ಅವಾಯ್ಡ್ ಆಗುತ್ತೆ. ಸರ್ ನಂಗೆ ಅದ್ ಬತ್ತು ಇದ್ ಬತ್ತು, ಚಿಕ್ಕೇರಾಗ ಬತ್ತು ಸರ್, ಪ್ಯಾಚಸ್ ಎಲ್ಲ ಬತ್ತೈತೆ ಸರ್, ಕಾಯಿಲೆ ಬತ್ತೈತೆ ಸರ್ ಅಂದ್ರೆ ಅವರು ವ್ಯಾಕ್ಸಿನ್ ಕರೆಕ್ಟ್ ಆಗಿ ಮಾಡಿರಲ್ಲ ಟೈಮ್ ಟೈಮಿಗೆ. ವ್ಯಾಕ್ಸಿನ್ ಟೈಮ್ ಟೈಮಿಗೆ ಮಾಡಿದ್ರೆ ನಿಮ್ಗೆ ಎಲ್ಲಾ ಕಾಯಿಲೆಗಳು ಆದಷ್ಟು ಅವಾಯ್ಡ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಆಮೇಲೆ ನಿಮ್ಗೆ ಹೊಸ ವರ್ಷಕ್ಕೆ 31ನೇ ತಾರೀಕು ನಮ್ದು ಇದನ್ನ ಮಿಸ್ ಮಾಡಬೇಡಿ. 250 ರೂಪಾಯಿ ನಮ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ದಯವಿಟ್ಟು ಎಲ್ಲ ಬಂದು ತಗೊಳ್ಳಿ ವೀಕ್ಷಕರೇ. ನಮ್ ಸಬ್ಸ್ಕ್ರೈಬರ್ ಯಾರು ಮಿಸ್ ಮಾಡಬೇಡಿ. ಇಂಥ ಅವಕಾಶ ಮತ್ತೆ ನಿಮಗೆ ಸಿಗಲ್ಲ.